ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶ ಗೌಡ. ಎಲ್ಲರೂ ಕತೆ ಕೇಳ್ತೀರಾ, ಬಟ್ ಯಾರೂ ಸಬ್ಸ್ಕ್ರೈಬ್ ಮಾಡಲ್ಲ. ದಯವಿಟ್ಟು ನಮ್ಮ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 53. ಧನುಷ್ ಕೂಡ ಮಿಥುನ್ ಅವರಂತೆಯೇ ತೊಡುವ ಬಟ್ಟೆಯ ವಿಷಯದಲ್ಲಿ ಬಹಳ ಶಿಸ್ತಿನ ಮನುಷ್ಯ. ಅವನು ಹಾಕಿರುವ ಬಟ್ಟೆ ಸ್ವಲ್ಪ ಐರನ್ ಹಾಳಾದರೂ ಸಹಿಸುವುದಿಲ್ಲ. ಆ ಕ್ಷಣಕ್ಕೆ ಅದನ್ನು ತೆಗೆದು ಬೇರೆ ಬಟ್ಟೆ ಹಾಕುತ್ತಾನೆ. ಹಾಗೆಯೇ ಇಂದು ಶರದಿ ಇಂದು ಹಳದಿ ಬಣ್ಣದ ಶರ್ಟ್ ಧರಿಸಿ ಅದಕ್ಕೆ ಒಪ್ಪುವ ಕಂದು ಬಣ್ಣದ ಕೋಟ್ ಹಾಕಿಕೊಂಡು ಅದೇ ಬಣ್ಣದ ಪ್ಯಾಂಟ್ ಧರಿಸಿ ಬಹಳ ಸುಂದರವಾಗಿ ಕಾಣುತ್ತಿದ್ದನು. ಅಲ್ಲದೆ ಹಳದಿ ಅವನ ಫೇವರೇಟ್ ಕಲರ್ ಕೂಡ. ತನ್ನ ತಾಯಿಯ ಬಳಿ ಮದುವೆ ವಿಷಯ ಮಾತನಾಡಿ ಹೊರಬಂದವನು ಸ್ಪಂದನ ಅವರು ಹೇಳಿದ ವಿಷಯವನ್ನು ನೆನೆದು ಮುಗುಳು ನಗುತ್ತಾ ಅದೇ ಖುಷಿಯಲ್ಲಿ ಬರುತ್ತಿದ್ದವನ ಮೈ ಮೇಲೆ ಇಂಕ್ ಹಾರಿಸಿದ್ದಳು ಶರದಿ. ಶರದಿಗೆ ಧನುಷ್ ಯಾರು ಎಂದು ಗೊತ್ತಿಲ್ಲದೇ ಇದ್ದರೂ ಅಯ್ಯೋ ಅವರ ಬಟ್ಟೆ ಹಾಳು ಮಾಡಿದೆನಲ್ಲ ಎನ್ನುವ ಬೇಸರದಲ್ಲಿ ಮಂಕಾದ ಮುಖ ಮಾಡಿ ನಿಂತರೆ ಅಲ್ಲಿಯೇ ನಿಂತಿದ್ದ ಕೃಷ್ಣಮೂರ್ತಿ ಅವರಿಗೆ ಮನದಲ್ಲಿ ನಡುಕ ಶುರುವಾಯಿತು. ಧನುಷ್ನ ಬಟ್ಟೆಯಲ್ಲಿನ ಶಿಸ್ತಿನ ಬಗ್ಗೆ ಕೃಷ್ಣಮೂರ್ತಿ ಅವರಿಗೆ ತುಂಬ ಚೆನ್ನಾಗಿ ಗೊತ್ತು. ಅಂಥದ್ದರಲ್ಲಿ ಶರದಿ ಇಂಕ್ ಹಾರಿಸಿದ್ದರಿಂದ ಹೆದರಿಕೆಯಿಂದ ಮಾತು ಸಹ ಹೊರಡದೆ ನಡುಗುತ್ತಾ ನಿಂತರು ಕೃಷ್ಣಮೂರ್ತಿ. ಧನುಷ್ ಯಾರೆಂದು ಶರದಿಗೆ ತಿಳಿದಿರಲಿಲ್ಲ. ಆದರೆ ಅವನು ತೊಟ್ಟ ಬಟ್ಟೆಯನ್ನು ನೋಡಿ ಶ್ರೀಮಂತ ಎಂದು ತಿಳಿದು ಹೋಗಿತ್ತು. ಅಲ್ಲದೆ ತನ್ನ ತಪ್ಪಿನಿಂದ ಇನ್ನೊಬ್ಬರ ಬಟ್ಟೆ ಹಾಳಾಯ್ತಲ್ಲ ಎಂದು ಬೇಸರ ಪಟ್ಟುಕೊಂಡವಳು ಕ್ಷಮಿಸಿ ಸರ್, ನೋಡಲಿಲ್ಲ ಎಂದಳು. ಆಗಲೇ ಧನುಷ್ನ ಮುಖ ಕೋಪಕ್ಕೆ ಕೆಂಡದಂತೆ ಉರಿಯುತ್ತಿತ್ತು. ಬಟ್ಟೆಯ ಐರನ್ ಹಾಳಾದರೆ ಸಹಿಸದವನು ಇನ್ನು ಇಂಕ್ ಹಾರಿ ಬಟ್ಟೆ ಪೂರ್ತಿಯಾಗಿ ಹಾಳಾಗಿರುವುದನ್ನು ಹೇಗೆ ಸಹಿಸುತ್ತಾನೆ? ಒಡನೆ ಶರದಿಯ ಬಳಿಗೆ ಬಂದು ಅವಳ ಕಪಾಳಕ್ಕೆ ಬಾರಿಸಿದವನು, ಗಮನ ಎಲ್ಲಿತ್ತು ಕೆಲಸ ಮಾಡ್ತೀಯಾ? ನಿನ್ನ ಕಣ್ಣು ನೆತ್ತಿ ಮೇಲೆ ಇಟ್ಟಿದ್ದಾ? ನೀನು ಕ್ಷಮೆ ಕೇಳಿದ ತಕ್ಷಣ ನನ್ನ ಬಟ್ಟೆಯಲ್ಲಿರುವ ಕಲೆ ಮಾಯವಾಗಿ ನನ್ನ ಬಟ್ಟೆ ಮೊದಲಿನಂತಾಗುತ್ತದಾ ಎಂದು ಅಬ್ಬರಿಸಿದನು. ಧನುಷ್ನ ಹೊಡೆತದಿಂದ ತತ್ತರಿಸಿದ ಶರದಿ ಕಣ್ಣುಗಳು ತುಂಬಿದವು. ಆದರೂ ಹೆದರದವಳು ಧೈರ್ಯ ಮಾಡಿ ಕಣ್ಣೀರನ್ನು ಒರೆಸಿಕೊಂಡು, ಹಲೋ ಮಿಸ್ಟರ್, ಗೊತ್ತಿಲ್ಲದೆ ಮಾಡಿದ ತಪ್ಪಿಗೆ ನಾನು ಕ್ಷಮೆ ಕೇಳಿದ್ದೇನೆ. ಹಾಗಿದ್ದರೂ ಈ ರೀತಿಯೆಲ್ಲ ಮಾತನಾಡುವುದರಿಂದ ನಿಮ್ಮ ವ್ಯಕ್ತಿತ್ವ ಎಂಥದು ಎಂದು ತೋರಿಸುತ್ತದೆ. ಏಕಾಏಕಿ ಬಂದು ಒಂದು ಹೆಣ್ಣಿನ ಮೇಲೆ ಕೈ ಮಾಡುವ ನೀವು ಎಂತಹ ಸಂಸ್ಕಾರವಂತರು ಎಂದು ತಿಳಿಯುತ್ತದೆ. ಶರದಿಯ ಬಡತನವೇ ಅವಳಿಗೆ ಧೈರ್ಯವನ್ನು ಹೇಳಿಕೊಟ್ಟಂತಿದೆ. ಕ್ಷಮೆ ಕೇಳಿದರೂ ಸಹ ಏಕಾಏಕಿ ಬಂದು ಹೊಡೆದವನ ಮೇಲೆ ಅಸಾಧ್ಯ ಕೋಪ ಬಂದಿತ್ತು.
ಅವಳು ಆತ್ಮೀಯರ ಜೊತೆ ಮಾತ್ರ ಸುಮ್ಮನಿರುವವಳು. ಇನ್ನುಳಿದಂತೆ ಬಹಳ ಧೈರ್ಯವಂತೆ. ಧನುಷ್ನ ವರ್ತನೆ, ಶರಧಿಯ ಮಾತು ಕೃಷ್ಣಮೂರ್ತಿಯವರಿಗೆ ಇನ್ನೂ ಭಯವನ್ನು ಹೆಚ್ಚು ಮಾಡುತ್ತಿತ್ತು. ಅದೇ ಭಯದಲ್ಲಿ ಶರಧಿಯ ಮುಂದೆ ನಿಂತಿದ್ದ ಧನುಷ್ನ ಮುಂದೆ ಬಂದವರು, ಸರ್, ಅವರಿಗೆ ತಿಳಿಯದೆ ಹಾಗೆ ಮಾಡಿದ್ದಾರೆ. ಈ ವಿಷಯವನ್ನು ಇಲ್ಲಿಗೆ ಬಿಡಿ ಎಂದು ಕೇಳಿದರೆ, ಕೃಷ್ಣಮೂರ್ತಿ, ನೀವು ಮಧ್ಯದಲ್ಲಿ ಬರಬೇಡಿ ಎಂದು ಅವರನ್ನು ಪಕ್ಕಕ್ಕೆ ತಳ್ಳಿದವನು, ತಪ್ಪು ಮಾಡಿದ್ದು ಅಲ್ಲದೆ ನಿನಗೆ ಎಷ್ಟು ಧೈರ್ಯ ಇದ್ರೆ ನನ್ನ ಸಂಸ್ಕಾರದ ಬಗ್ಗೆ ಮಾತನಾಡುತ್ತೀಯ ನೀನು? ನಾನು ಕಾಲಿಗೆ ಹಾಕುವ ಚಪ್ಪಲಿಗೂ ಸಮ ಇಲ್ಲ ನೀನು. ಈಗ ನಿನಗೆ ನನ್ನ ವ್ಯಕ್ತಿತ್ವ ತಿಳಿಯುತ್ತದೆ ಎಂದವನೇ ಒಡನೆ ಅವಳನ್ನು ತಬ್ಬಿ ತನ್ನ ಬಟ್ಟೆಯ ಮೇಲಿನ ಇಂಕನ್ನು ಅವಳ ಸೀರೆಗೂ ಸಹ ಹತ್ತುವಂತೆ ಮಾಡಿದನು. ಅವಳ ಬಳಿ ಇದ್ದಿದ್ದು ಇದೊಂದೇ ಚಂದದ ಸೀರೆ. ಅದನ್ನು ಕಾಲೇಜಿನ ಫಂಕ್ಷನ್ಗೆ ಎಂದು ತನ್ನ ಅಣ್ಣ ರಿಷಿ ಬಳಿ ತೆಗೆಸಿಕೊಂಡಿದ್ದಳು. ಈಗ ಅದೇ ಸೀರೆಗೆ ಧನುಷ್ ಇಂಕು ಮಾಡಿದ್ದನು. ಗೊತ್ತಿದ್ದು ಮಾಡುವ ತಪ್ಪಿಗೂ ಗೊತ್ತಿಲ್ಲದೆ ಮಾಡುವ ತಪ್ಪಿಗೂ ತುಂಬ ವ್ಯತ್ಯಾಸ ಇದೆ ಮಿಸ್ಟರ್. ಇವತ್ತು ನೀನು ಹಣದ ಮದದಿಂದ ಆಡುತ್ತಿರುವ ಪ್ರತಿ ಮಾತಿಗೂ ಮುಂದೆ ಬೆಲೆ ತರಬೇಕಾಗುತ್ತದೆ. ಹೌದು, ನೀನು ಹೇಳಿದ್ದು ನಿಜ. ನೀನು ಹಾಕುವ ಚಪ್ಪಲಿಗೂ ಸಮ ಇಲ್ಲ ನಾನು. ಮೂರು ಹೊತ್ತು ಊಟಕ್ಕೆ ಪರದಾಡುವಂತಹ ಕುಟುಂಬದಿಂದ ಬಂದವಳು. ಆದರೆ ಒಂದನ್ನು ಚೆನ್ನಾಗಿ ನೆನಪಿಟ್ಟುಕೋ, ಚಪ್ಪಲಿ ಎಷ್ಟೇ ಬೆಲೆ ಬಾಳುವುದಾದರೂ ಅದನ್ನು ಕಾಲಿಗೆ ಹಾಕುವುದೇ ಹೊರತು ತಲೆಯ ಮೇಲೆ ಹೊರುವುದಿಲ್ಲ ಎಂದಳು. ಇಷ್ಟಾದರೂ ಅದೆಷ್ಟು ಕೊಬ್ಬಿನಿಂದ ಮಾತಾಡುತ್ತೀಯ ನೀನು? ಇನ್ನೊಂದು ಕ್ಷಣ ಈ ಸ್ಕೂಲಿನಲ್ಲಿ ನಿನ್ನನ್ನು ಇರಲು ಬಿಡುವುದಿಲ್ಲ. ನಿನ್ನಲ್ಲಿರುವ ಹಣ ದರ್ಪ ಹೆಚ್ಚು ದಿನ ಉಳಿಯುವುದಿಲ್ಲ. ಕ್ಷಮಿಸುವ ಗುಣ, ಮಾನವೀಯತೆ ಇದೆ ನಮ್ಮ ಕೊನೆಯ ತನಕ ಉಳಿಯುವುದು. ನಿನಗೆ ಕೊಬ್ಬು ಎನ್ನುತ್ತೀಯಾ? ನನಗಿರುವುದು ಕೊಬ್ಬಲ್ಲ, ಅದು ನನ್ನ ಸ್ವಾಭಿಮಾನ. ಈ ಶಾಲೆಯಿಂದ ನನ್ನನ್ನು ಕಳಿಸಲು ನೀನ್ಯಾರು ಎಂದಳು ಅದೇ ಕೋಪದಲ್ಲಿ. ಅವಳ ಕಣ್ಣಿನಲ್ಲಿ ಈಗ ಕಣ್ಣೀರಿನ ಜೊತೆಗೆ ಬೆಂಕಿಯ ಆಕ್ರೋಶ ಕೂಡ ಹೊರಬರುತ್ತಿತ್ತು. ನಾನ್ಯಾರಾ ಎಂದು ಕೋಪದಲ್ಲಿ ಹೇಳಿದವನನ್ನು ಧನು ಎಂದು ಜೋರಾಗಿ ಕೂಗಿದರು ಸ್ಪಂದನ. ಸ್ಪಂದನ ಅವರ ಕೂಗಿಗೆ ಮೂವರು ಭಯದಲ್ಲಿ ಅವರೆಡೆಗೆ ನೋಡಿದರು. ನಗುತ್ತಲೇ ಹೊರಬಂದವನನ್ನು ಕಿಟಕಿಯ ಮೂಲಕ ತನ್ನ ಮಗನನ್ನೇ ನೋಡುತ್ತಿದ್ದ ಸ್ಪಂದನ ಅವರಿಗೆ ಇಬ್ಬರ ಮಾತು, ಜಗಳ ಎಲ್ಲವೂ ಕಾಣಿಸುತ್ತಿತ್ತು. ಕಿಟಕಿಯಲ್ಲಿಯೇ ನಿಂತು ನೋಡುತ್ತಿದ್ದವರು ಮಗನ ಜೋರು ಮಾತು ಕೇಳಿ ಹೊರಬರಲು ಬಾಗಿಲಿಗೆ ಬರುವ ವೇಳೆಗಾಗಲೇ ಅವನು ಶರದಿಯ ಮೇಲೆ ಕೈ ಮಾಡಿದ್ದನು. ಆ ದೃಶ್ಯವನ್ನು ನೋಡಿ ತನ್ನ ಮೊದಲ ಗಂಡ ಆದರ್ಶ್ನನ್ನು ನೆನೆದು ಹಾಗೇ ಕಲ್ಲಾಗಿ ನಿಂತರು. ಧನುಷ್ ಹೆಚ್ಚಾಗಿ ಮಿಥುನ್ ಅವರ ಜೊತೆ ಬೆಳೆದಿದ್ದರಿಂದ ಅವರ ಗುಣವೇ ಇವನಿಗೆ ಬಂದಿದೆ. ಆದರೆ ಕೆಲವೊಮ್ಮೆ ಅವನ ವರ್ತನೆ ಧನುಷ್ನ ತಂದೆ ಅಂದರೆ ಸ್ಪಂದನ ಅವರ ಮೊದಲ ಗಂಡ ಆದರ್ಶ್ ವರ್ತನೆಯಂತೆಯೇ ಕಾಣುತ್ತದೆ. ಧನುಷ್ನಿಗೆ ಅದು ರಕ್ತಗತವಾಗಿ ಬಂದಿದೆ. ಅವರಿಗೆ ಆ ಒಂದು ವಿಷಯ ಪದೇ ಪದೇ ಅವರನ್ನು ಭಯಭೀತರನ್ನಾಗಿ ಮಾಡುತ್ತದೆ. ಈಗ ಅದನ್ನೇ ನೆನೆದು ಆಘಾತದಿಂದ ನಿಂತವರು ಇಬ್ಬರ ಮಾತು ವಾದ ನೋಡುತ್ತಲೇ ನಿಂತರು. ಅಲ್ಲಿ ಸ್ಪಂದನ ಅವರನ್ನು ನೋಡಿ ಶರಧಿ ಕೂಡ ಹೆದರಿಕೆಯಿಂದ ನಿಂತಳು.
ನೀವಿಬ್ಬರೂ ನನ್ನ ಚೇಂಬರ್ಗೆ ಬನ್ನಿ, ಕೃಷ್ಣಮೂರ್ತಿ ನೀವೂ ಬನ್ನಿ ಎಂದು ಗಂಭೀರವಾಗಿ ಹೇಳಿ ಮುಂದೆ ಹೋದರು. ಧನುಷ್ ಶರಧಿಯ ಕಡೆ ಕೋಪದಲ್ಲಿಯೇ ನೋಡಿಕೊಂಡು ಮುಂದೆ ಹೋದರೆ ಭಯದಲ್ಲಿಯೇ ಅವನ ಹಿಂದೆ ಹೋದಳು ಶರಧಿ. ಮಮ್ಮಿ, ಇನ್ನೊಂದು ಕ್ಷಣ ಇವಳು ನಮ್ಮ ಸ್ಕೂಲಿನಲ್ಲಿ ಇರುವ ಹಾಗಿಲ್ಲ. ಈಗಿಂದೀಗಲೇ ಇವಳನ್ನು ಕೆಲಸದಿಂದ ತೆಗೆಯಿರಿ ಎಂದನು ಅದೇ ಕೋಪದಲ್ಲಿ. ಸ್ಪಂದನ ಅವರನ್ನು ಅವನು ಮಮ್ಮಿ ಎಂದದ್ದು ಕೇಳಿ ಆಘಾತವಾಗಿತ್ತು ಶರಧಿಗೆ. ಅಂದರೆ ಇವನು ಸ್ಪಂದನಾ ಮೇಡಂ ಮಗನಾ? ಮುಗೀತು ನನ್ನ ಕತೆ, ಇನ್ನೆಂದಿಗೂ ನನಗೆ ಈ ಶಾಲೆಯಲ್ಲಿ ಜಾಗ ಇಲ್ಲ ಎಂದು ಮನದಲ್ಲಿ ಹೇಳಿಕೊಂಡವಳ ಕಣ್ಣುಗಳು ತುಂಬಿದವು. ಅದೆಷ್ಟೋ ಆಸೆಯನ್ನು ಹೊತ್ತು ಈ ಶಾಲೆಗೆ ಬಂದವಳಿಗೆ ಇವತ್ತಿಗೆ ಈ ಶಾಲೆಯಲ್ಲಿ ನನ್ನ ಕೆಲಸ ಮುಗಿಯಿತು ಎಂದು ನೊಂದುಕೊಂಡಳು. ಮಗನ ಮಾತಿನ ಕಡೆ ಲಕ್ಷ್ಯ ಕೊಡದೆ ಕೃಷ್ಣಮೂರ್ತಿ ಅಲ್ಲಿ ಏನು ನಡೆಯಿತು ಹೇಳಿ ಎಂದು ಕೈಕಟ್ಟಿ ಗಂಭೀರವಾಗಿ ಕೇಳಿದರು. ತಮಗೆ ಎಲ್ಲ ಗೊತ್ತಿದ್ದರೂ ಮತ್ತೊಮ್ಮೆ ಕೇಳಿದರು. ಸ್ಪಂದನ ಅವರ ಮಾತಿಗೆ ಕೃಷ್ಣಮೂರ್ತಿಯವರು ಅಲ್ಲಿ ನಡೆದ ವಿಷಯವನ್ನೆಲ್ಲ ವಿವರಿಸಿ ಹೇಳಿದರು. ಕೃಷ್ಣಮೂರ್ತಿ, ನೀವಿನ್ನು ಹೊರಡಿ ಎಂದು ಅವರನ್ನು ಹೊರಗೆ ಕಳುಹಿಸಿದವರು ಮಗನ ಮುಂದೆ ಬಂದು ನಿಂತು, ಧನು, ಗೊತ್ತಿದ್ದು ಬೇಕೆಂದು ತಪ್ಪು ಮಾಡುವುದಕ್ಕೂ ಗೊತ್ತಿಲ್ಲದೆ ಆಗುವ ತಪ್ಪಿಗೂ ಬಹಳ ವ್ಯತ್ಯಾಸವಿದೆ ಎನ್ನುತ್ತಿದ್ದ ಹಾಗೆ ಧನುಷ್ ಕೋಪದಲ್ಲಿ ಶರಧಿಯ ಮುಖ ನೋಡಿದನು. ಏಕೆಂದರೆ ಅವಳ ಬಾಯಿಯಲ್ಲಿಯೂ ಕೂಡ ಇದೇ ಮಾತು ಬಂದಿತ್ತು. ಶರಧಿಯನ್ನು ಕೋಪದಲ್ಲಿ ನೋಡುತ್ತಿದ್ದ ಮಗನ ಕೆನ್ನೆ ಹಿಡಿದು ತನ್ನ ಕಡೆ ತಿರುಗಿಸಿಕೊಂಡವರು, ನನ್ನ ಮಗ ಹೆಣ್ಣು ಮಕ್ಕಳ ಬಳಿ ಇಷ್ಟೊಂದು ಕೆಟ್ಟದಾಗಿ ಮಾತನಾಡುತ್ತಾನೆ, ಅವರ ಬಳಿ ಈ ರೀತಿ ಕೆಟ್ಟದಾಗಿ ವರ್ತಿಸುತ್ತಾನೆ ಎಂದು ನಾನು ಕನಸಿನಲ್ಲಿಯೂ ಎಣಿಸಿರಲಿಲ್ಲ. ನಿನ್ನ ಈ ವರ್ತನೆಯಿಂದ ಅವಳಿಗೆ ಎಷ್ಟು ಬೇಸರವಾಗಿರುವುದಿಲ್ಲ. ಮೊದಲು ಅವಳ ಬಳಿ ಕ್ಷಮೆ ಕೇಳು ಎನ್ನುತ್ತಿದ್ದ ಹಾಗೆ ಆಶ್ಚರ್ಯದಲ್ಲಿ ನೋಡಿದಳು ಶರಧಿ. ತಾನು ಹೆತ್ತ ಮಗ ಎಂದು ಯೋಚಿಸಿ ಅವನ ಪರವಾಗಿ ಮಾತನಾಡದೆ ತನ್ನ ಪರವಾಗಿ ಮಾತನಾಡಿ ಕ್ಷಮೆ ಕೇಳು ಎನ್ನುತ್ತಿದ್ದಾರಲ್ಲ ಎಂದು ಸ್ಪಂದನ ಅವರ ಮೇಲೆ ಹೆಮ್ಮೆ ಎನಿಸಿತು. ಅಲ್ಲದೆ ಗೌರವ ಕೂಡ ಹೆಚ್ಚಾಗಿತ್ತು ಅವಳಿಗೆ. ಮಮ್ಮಿ, ಏನು ಮಾತಾಡ್ತಿದ್ದೀರಾ ನೀವು? ತಪ್ಪು ಮಾಡಿರುವುದು ಅವಳು. ಹಾಗಿದ್ದಾಗ ನೀವು ನನ್ನನ್ನು ಕ್ಷಮೆ ಕೇಳು ಎಂದು ಹೇಳುತ್ತಿದ್ದೀರಾ? ನನಗೆ ಅದೆಲ್ಲ ಗೊತ್ತಿಲ್ಲ. ಇವಳು ನಾಳೆಯಿಂದ ಈ ಶಾಲೆಗೆ ಬರಬಾರದು. ಅವಳನ್ನು ಇವತ್ತೇ ಕೆಲಸದಿಂದ ತೆಗೆದು ಮನೆಗೆ ಕಳುಹಿಸಿ ಎಂದನು ಅದೇ ಕೋಪದಲ್ಲಿ. ಮಾತಿನ ಮೇಲೆ ಹಿಡಿತ ಇರಲಿ ಧನು ಎಂದು ಅವನ ಕೆನ್ನೆಗೆ ಹೊಡೆದವರು, ಅವಳು ಇವಳು ಎನ್ನಲು ಅವಳೇನು ನಿನ್ನ ಹೇ ಎಂದು ಮಾತನ್ನು ಅಲ್ಲಿಗೆ ನಿಲ್ಲಿಸಿದರು. ಮೊದಲೇ ಕೋಪದಲ್ಲಿ ಉರಿಯುತ್ತಿದ್ದವನಿಗೆ ಶರಧಿಯ ಮುಂದೆ ಸ್ಪಂದನ ಅವರು ಹೊಡೆದದ್ದು ಇನ್ನೂ ಕೋಪ ತರಿಸುವಂತೆ ಮಾಡಿತ್ತು. ಆ ಉರಿಯುವ ಕಣ್ಣುಗಳಿಂದಲೇ ಶರಧಿಯೆಡೆಗೆ ನೋಡಿ ಅಲ್ಲಿಂದ ಬಿರುಸಾಗಿ ಹೊರಟಿದ್ದನು. ಧನು, ನಿಂತ್ಕೋ, ಹೋಗ್ಬೇಡ, ನನ್ನ ಮಾತು ಕೇಳು ಎಂದು ಸ್ಪಂದನ ಅವರು ಕೂಗುತ್ತಿದ್ದರೂ ಅವರ ಮಾತು ತನಗೆ ಕೇಳಿಸಲೇ ಇಲ್ಲ ಎಂದು ಹೊರಟೇ ಹೋದನು. ಇಂದಿನ ಮಗನ ಹೊಸ ವರಸೆಯನ್ನು ನೋಡಿ ಸ್ಪಂದನ ಅವರಿಗೆ ಬಹಳವೇ ನೋವಾಗಿತ್ತು.
ಆಗಲೇ ಅವರ ಕಣ್ಣುಗಳು ತುಂಬಿದವು. ಸ್ಪಂದನ ಅವರ ಕಣ್ಣಲ್ಲಿ ನೀರು ನೋಡಿದ ಶರಧಿ ಅವರ ಮುಂದೆ ಹೋಗಿ ಕೈ ಮುಗಿದು ನಿಂತು, ಮೇಡಮ್, ದಯವಿಟ್ಟು ನನ್ನನ್ನು ಕ್ಷಮಿಸಿ. ಅವನು ನಿಮ್ಮ ಮಗ ಎಂದು ತಿಳಿಯದೆ ಏನೇನೋ ಮಾತನಾಡಿದೆ. ಅಲ್ಲದೆ ನನಗೆ ಗೊತ್ತಿಲ್ಲದೆ ಆದ ತಪ್ಪು ಅದು. ಅದಕ್ಕೋಸ್ಕರ ನನ್ನನ್ನು ಕೆಲಸದಿಂದ ತೆಗೆಯಬೇಡಿ. ಈಗ ನಮ್ಮ ಮನೆಯ ಪರಿಸ್ಥಿತಿ ಚೆನ್ನಾಗಿಲ್ಲ. ಅದಕ್ಕೋಸ್ಕರ ಈ ಕೆಲಸ ನನಗೆ ತುಂಬ ಮುಖ್ಯ. ಪ್ಲೀಸ್ ನನ್ನನ್ನು ಕೆಲಸದಿಂದ ತೆಗೆಯಬೇಡಿ. ಬೇಕಿದ್ದರೆ ಇನ್ನೊಮ್ಮೆ ನಿಮ್ಮ ಮಗನ ಬಳಿ ಕ್ಷಮೆ ಕೇಳುತ್ತೇನೆ ಎಂದಳು. ಸ್ಪಂದನ ಕೈ ಮುಗಿದು ನಿಂತಿದ್ದ ಶರದಿಯ ಕೈ ಹಿಡಿದವರು, ನನ್ನನ್ನು ಈ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಎಂದು ತಿಳಿಯುವ ಬದಲು ಒಬ್ಬ ಮಗನ ತಾಯಿ ಎಂದು ತಿಳಿದುಕೋ. ನನ್ನ ಮಗ ತುಂಬ ಒಳ್ಳೆಯವನು, ಆದರೆ ಸ್ವಲ್ಪ ಮುಂಗೋಪ ಜಾಸ್ತಿ. ನಿನ್ನ ಬಳಿ ಅವನು ನಡೆದುಕೊಂಡ ರೀತಿ ನನಗೂ ಬಹಳ ಬೇಸರ ಇದೆ. ಹಾಗಂತ ಮಗನ ಮೇಲಿನ ವ್ಯಾಮೋಹಕ್ಕೆ ಕಟ್ಟುಬಿದ್ದು ನಿನ್ನನ್ನು ಕೆಲಸದಿಂದ ತೆಗೆಯುವಷ್ಟು ಕೆಟ್ಟವಳಲ್ಲ ನಾನು. ಹೆದರಬೇಡ, ನಿನ್ನನ್ನು ನಾನು ಕೆಲಸದಿಂದ ತೆಗೆಯುವುದಿಲ್ಲ ಎಂದವರು ಕೊನೆಯಲ್ಲಿ ನನ್ನ ಮಗನನ್ನು ಕ್ಷಮಿಸುತ್ತೀಯಾ ಎಂದರು. ಸ್ಪಂದನ ಅವರ ಮಾತು ಕೇಳಿ, ಎಷ್ಟು ಒಳ್ಳೆಯ ಮನಸ್ಸು ಇವರದು, ಎಂತಹ ತಾಯಿಗೆ ಎಂತಹ ಕೋಪಿಷ್ಟ ಮಗ ಎಂದು ಮನದಲ್ಲಿ ನುಡಿದುಕೊಂಡವಳು ಆಯಿತು ಎಂದು ತಲೆಯಾಡಿಸಿ ಅಲ್ಲಿಂದ ಹೊರಡುವವಳನ್ನು ಮತ್ತೆ ತಡೆದವರು, ಶರಧಿ, ನಿನ್ನ ತಪ್ಪಿಲ್ಲದಿದ್ದರೂ ಯಾಕೆ ಅಷ್ಟು ಸುಲಭವಾಗಿ ಕ್ಷಮೆ ಕೇಳಲು ಒಪ್ಪಿಕೊಂಡೆ ಎಂದರು. ಬಡತನದ ಮುಂದೆ ಸ್ವಾಭಿಮಾನ ಲೆಕ್ಕಕ್ಕೆ ಬರುವುದಿಲ್ಲ ಮೇಡಮ್, ಬಡತನ ಎಲ್ಲವನ್ನೂ ಮಾಡಿಸುತ್ತದೆ ಎಂದು ಹೇಳಿ ಅಲ್ಲಿ ನಿಲ್ಲದೆ ಹೊರ ಹೋಗಿದ್ದಳು. ಶರದಿಯ ಮಾತು ಸ್ಪಂದನ ಅವರ ಎದೆಗೆ ಬಾಣದಿಂದ ಚುಚ್ಚಿದ ಹಾಗೆ ಆಗಿತ್ತು. ಮುಂದುವರೆಯುವುದು. ಯಾರೋ ಅಪರಿಚಿತರಾದ ಇಬ್ಬರು ಈ ವಿದ್ಯಾಸಂಸ್ಥೆಯಲ್ಲಿ ಭೇಟಿಯಾಗುತ್ತಾರೆ. ಅವರು ಯಾರೆಂದರೆ ಶರಧಿ ಮತ್ತು ಧನುಷ್. ಇಲ್ಲಿಂದ ಅವರ ಮುಂಗೋಪ, ಜಗಳ, ಪ್ರೀತಿ ಎಲ್ಲವೂ ಶುರುವಾಗುತ್ತದೆ. ಧನ್ಯವಾದಗಳು.